ನಮಸ್ಕಾರ, Karnaataka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಆಸ್ಟ್ರೇಲಿಯಾ ಸೀರೀಸ್ ಮುಗೀತು. ಎಲ್ಲರೂ ಕೊನೆ ಮ್ಯಾಚ್ನಲ್ಲಿ ಇಬ್ಬರು ಲೆಜೆಂಡ್ ಆಟಗಾರರ ಆಟವನ್ನು ಕಣ್ತುಂಬಿಕೊಂಡ್ರು. ಒಂದು ರೀತಿಯಲ್ಲಿ ಆಸ್ಟ್ರೇಲಿಯಾ ಸೀರೀಸ್ ಆದಮೇಲೆ ಎಲ್ಲೋ ಒಂದು ಕಡೆ ಈ ಇಬ್ಬರು ಲೆಜೆಂಡ್ಗಳು ತಮ್ಮ ಕ್ರಿಕೆಟ್ ಕೆರಿಯರ್ಗೆ ನಿವೃತ್ತಿ ಘೋಷಿಸ್ತಾರಾ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಇತ್ತು, ಕುತೂಹಲನೂ ಇತ್ತು. ಆದರೆ ಅದು ಯಾವುದೂ ಸಹ ಆಗಲಿಲ್ಲ. ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರ ಒಂದು ನಿವೃತ್ತಿ ಬಗ್ಗೆ ಏನು ಚರ್ಚೆ ನಡೀತಿತ್ತು ಆಸ್ಟ್ರೇಲಿಯಾ ಸೀರೀಸ್ಗೂ ಮುಂಚೆ, ಆಸ್ಟ್ರೇಲಿಯಾ ಸೀರೀಸ್ ನಡೀತಿರ್ಬೇಕಾದ್ರೆ ಮತ್ತೆ ಆಸ್ಟ್ರೇಲಿಯಾ ಸೀರೀಸ್ ಆದ್ಮೇಲೂ ಈಗ ಚರ್ಚೆ ನಡೀತಿದೆ. ಇವರಿಬ್ರು ರಿಟೈರ್ಮೆಂಟ್ ತಗೋತಾರ ಅಥವಾ 2027ರ ವರ್ಲ್ಡ್ ಕಪ್ ಆಡ್ತಾರ ಅನ್ನೋದ್ರ ಬಗ್ಗೆ ತುಂಬಾನೇ ಡಿಸ್ಕಷನ್ ನಡೀತಾ ಇದೆ, ಈಗಲೂ ಸಹ ನಡೀತಾ ಇದೆ. ಹೀಗಿರ್ಬೇಕಾದ್ರೆ ಇದೀಗ ರೋಹಿತ್ ಶರ್ಮಾ ವಿಚಾರವಾಗಿ, ಅವರ ರಿಟೈರ್ಮೆಂಟ್ ವಿಚಾರವಾಗಿ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಅದೇನು ಅಂತ ಹೇಳಿದ್ರೆ, ರೋಹಿತ್ ಶರ್ಮಾ ಅವರು ಏನಿದ್ದಾರೆ, ರಿಟೈರ್ಮೆಂಟ್ ಕೊಡುವಂತಹ ಡೇಟ್ ಯಾವಾಗ, ಯಾವ ಟೈಮಲ್ಲಿ ರಿಟೈರ್ಮೆಂಟ್ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಅನ್ನ ಇದೀಗ ರೋಹಿತ್ ಶರ್ಮಾ ಅವರ ಕೋಚ್ ಹೇಳ್ಕೊಂಡಿದ್ದಾರೆ. ಹೌದು, ರೋಹಿತ್ ಶರ್ಮಾ ಅವರ ಬಾಲ್ಯದ ಕೋಚ್ ಆದಂತಹ ದಿನೇಶ್ ಲಾಡ್ ಅವರು ಇದೀಗ ರೋಹಿತ್ ಶರ್ಮಾ ಯಾವಾಗ ರಿಟೈರ್ಮೆಂಟ್ ಕೊಡ್ತಾರೆ, ಇನ್ನೇನು ನೆಕ್ಸ್ಟ್ ಇಯರೇ ಕೊಡ್ತಾರಾ, ಇಲ್ಲ ಈ ಏನು ಸೌತ್ ಆಫ್ರಿಕಾ ಸೀರೀಸ್ ಆದ್ಮೇಲೆ ಕೊಡ್ತಾರಾ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಅವ್ರು ಹೇಳೋ ಪ್ರಕಾರ ಏನು ರೋಹಿತ್ ಶರ್ಮಾ ಅವರಿದ್ದಾರೆ, ಇನ್ನೂ 2 ವರ್ಷಗಳ ಕಾಲ ಅವರು ರಿಟೈರ್ಮೆಂಟ್ ಅನ್ನ ಕೊಡೋದಿಲ್ವಂತೆ. ಎಸ್, ರೋಹಿತ್ ಶರ್ಮಾ ಅವರು 2027ರ ವರ್ಲ್ಡ್ ಕಪ್ ಆಡ್ತಾರೆ. 2027ರ ವರ್ಲ್ಡ್ ಕಪ್ ಅಲ್ಲಿ ಟೀಮ್ ಇಂಡಿಯಾದ ಕೊನೆ ಮ್ಯಾಚ್ ಯಾವ್ದಾಗಿರುತ್ತೋ ಅದು ರೋಹಿತ್ ಶರ್ಮಾ ಅವರ ODI cricket ಕೆರಿಯರ್ನ ಕೊನೆ ಮ್ಯಾಚ್ ಆಗಿರುತ್ತೆ. ಅಲ್ಲಿವರೆಗೂ ಅವರು ರಿಟೈರ್ಮೆಂಟ್ ಅನ್ನ ಕೊಡೋದಿಲ್ಲ. ಖಂಡಿತವಾಗ್ಲೂ 2027ರ ವರ್ಲ್ಡ್ ಕಪ್ ಅನ್ನ ರೋಹಿತ್ ಶರ್ಮಾ ಆಡ್ತಾರೆ. team India ಆಡುವಂತಹ ಆ ವರ್ಲ್ಡ್ ಕಪ್ನ ಕೊನೆ ಮ್ಯಾಚ್ ರೋಹಿತ್ ಶರ್ಮಾ ಅವರ ಕೊನೆ ಮ್ಯಾಚ್ ಆಗಿರುತ್ತೆ. ಅವರು ಏನು 2027ರಲ್ಲಿ team India ವಿಶ್ವಕಪ್ ಎತ್ತಿ ಹಿಡಿಬೇಕು ಅನ್ನೋದು ಅವರ ಧ್ಯೇಯ ಆಗಿದೆ ಅನ್ನೋದ ಒಂದು ಮಾತನ್ನ ಇದೀಗ ಬಾಲ್ಯದ ಕೋಚ್ ಆದಂತಹ ದಿನೇಶ್ ಲಾಡ್ ಅವರು ಹೇಳ್ಕೊಂಡಿದ್ದಾರೆ. ಸದ್ಯಕ್ಕೆ ಎಲ್ಲರೂ ಏನು ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರ ರಿಟೈರ್ಮೆಂಟ್ ಬಗ್ಗೆ ಚರ್ಚೆ ನಡೀತಿತ್ತು. ಹೀಗಿರ್ಬೇಕಾದ್ರೆ ಈಗ ರೋಹಿತ್ ಶರ್ಮಾ ಅವರ ಬಾಲ್ಯದ ಕೋಚ್ ದಿನೇಶ್ ಲಾಡ್ ಅವರು ಹೇಳಿರುವಂತಹ ಮಾತು ಒಂದಿಷ್ಟು ರೋಹಿತ್ ಫ್ಯಾನ್ಸ್ಗಳಿಗೆ ಖುಷಿ ನೀಡಿದೆ. ಯಾಕಂತ ಹೇಳಿದ್ರೆ ಆಟ ಮುಗಿಸ್ಬಿಡ್ತಾರಲ್ಲಪ್ಪ, ಈಗಲೇ ಆಸ್ಟ್ರೇಲಿಯಾ ಸೀರೀಸ್ನಲ್ಲೇ ಒಂದಿಷ್ಟು ಬೇಸರದಲ್ಲೇ ಮ್ಯಾಚ್ ಅನ್ನು ನೋಡಿದ್ರೆ ಈ ಸೀರೀಸ್ ಲಾಸ್ಟ್ಗೆ ಇಷ್ಟ ಆಗ್ಬಿಡುತ್ತಾ ಅಂತ ಹೇಳ್ಬಿಟ್ಟು. ಆದ್ರೆ ಅಡಿಲೇಡು ಮತ್ತೆ ಸಿಡ್ನಿಯಲ್ಲಿ ರೋಹಿತ್ ಶರ್ಮಾ ಅವರ ಪರ್ಫಾರ್ಮೆನ್ಸ್ ಎಲ್ಲ ಫ್ಯಾನ್ಸ್ಗಳಿಗೆ ಖುಷಿ ನೀಡಿತ್ತು. ಹೀಗಿರ್ಬೇಕಾದ್ರೆ ಇದೀಗ ಕೋಚ್ ಏನು 2027ರ ವಿಶ್ವಕಪ್ ತನಕ ರೋಹಿತ್ ಶರ್ಮಾ ಅವರು ಆಡೇ ಆಡ್ತಾರೆ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ರಿಟೈರ್ಮೆಂಟ್ ಬಗ್ಗೆ ಒಂದು ಏನು ಚರ್ಚೆಗಳು ನಡೀತಿದೆ, ಅದಕ್ಕೆಲ್ಲ ಒಂದು ಸಣ್ಣ ಫುಲ್ ಸ್ಟಾಪ್ ಇಟ್ಟ ಹಾಗೆ ಇದೆ. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು 2027ರ ವಿಶ್ವಕಪ್ ಟೈಮಲ್ಲಿ Rohit Sharma ಅವ್ರಿಗೆ 40 ವರ್ಷ ಆಗಿರುತ್ತೆ. 40 ವರ್ಷ ವಯಸ್ಸಿನಲ್ಲಿ Rohit Sharma ಅವರು ODI ಕ್ರಿಕೆಟ್ನ ಅವರ ಕೈಯಲ್ಲಿ ಚೊಚ್ಚಲವಾಗಿ ಒಂದು ODI cricket world ಕಪ್ನ ಎತ್ತಿ ಹಿಡಿತಾರ. ಆ ಒಂದು ಆಸೆ, ಅವರು ಏನು ಏಕದಿನ ಕ್ರಿಕೆಟ್ನ ಒಂದು ವರ್ಲ್ಡ್ ಕಪ್ ಎತ್ತಿ ಹಿಡಿಬೇಕು ಅನ್ನೋ ಒಂದು ಆಸೆ ಇದೆ. ಆ ಆಸೆ ಈಡೇರುತ್ತಾ ಕಾದ್ ನೋಡೋಣ. ಇದು ಸದ್ಯದ ಅಪ್ಡೇಟ್ Rohit Sharma ಅವರ ರಿಟೈರ್ಮೆಂಟ್ ಬಗ್ಗೆ. ಸದ್ಯಕ್ಕಂತೂ ರಿಟೈರ್ಮೆಂಟ್ ವಿಚಾರಗಳು ಚರ್ಚೆ ನಡೀತಾನೆ ಇದೆ. ಏನ್ ಕೋಚ್ ಹೇಳಿದ್ರು ಸಹ Rohit Sharma ಅವರು ಯಾವ ಟೈಮಲ್ಲಿ ಏನ್ ಡಿಸೈಡ್ ತಗೋತಾರೆ ಅನ್ನೋದು ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಟೆಸ್ಟ್ ಕ್ರಿಕೆಟ್ ಮತ್ತೆ T20 cricket ಎರಡಕ್ಕೂ ಸಹ ಅವರು ಯಾರು ಊಹಿಸದ ಟೈಮಲ್ಲಿ ಎರಡಕ್ಕೂ ಸಹ ರಿಟೈರ್ಮೆಂಟ್ ಅನ್ನ ಕೊಟ್ಟಿರುವಂಥದ್ದು. ಹಾಗಾಗಿ ಏಕದಿನ ಕ್ರಿಕೆಟ್ ಬಗ್ಗೆ ಏನಿದೆ, ಅವರಿಗಂತೂ ಖಂಡಿತವಾಗ್ಲೂ ಸದ್ಯಕ್ಕೆ ಇರುವಂಥದ್ದು 2027ರ ವಿಶ್ವಕಪ್ ಆಡಬೇಕು ಅಂತ ಹೇಳ್ಬಿಟ್ಟು. ನೋಡೋಣ ಏನಾಗುತ್ತೆ ಏನೋ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಬಾಲ್ಯದ ಕೋಚ್ ಆದಂತಹ ದಿನೇಶ್ ಲಾಡ್ ಅವರು 2027ರಲ್ಲಿ team India ಆಡುವಂತಹ ವಿಶ್ವಕಪ್ನಲ್ಲಿ ಆಡುವಂತಹ ಕೊನೆಯ ಪಂದ್ಯ Rohit Sharma ಅವರ ಕ್ರಿಕೆಟ್ ಕೆರಿಯರ್ನ ಕೊನೆ ಪಂದ್ಯ ಆಗಿರುತ್ತೆ ಅನ್ನೋದ್ರ ಬಗ್ಗೆ ಹೇಳ್ಕೊಂಡಿದ್ದಾರೆ. ನೋಡೋಣ, ಸದ್ಯಕ್ಕೆ ಇದು ಅಪ್ಡೇಟ್. ನಿಮ್ಮ ಪ್ರಕಾರ Rohit Sharma ಅವರು 2027ರ ವಿಶ್ವಕಪ್ ಆಡಬೇಕಾ, ಇಲ್ಲ ಅದಕ್ಕೂ ಮುಂಚೆನೆ ರಿಟೈರ್ಮೆಂಟ್ ಕೊಡಬೇಕಾ? ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಾಗಿರುತ್ತೆ? ಕಮೆಂಟ್ ಮಾಡಿ ತಿಳಿಸಿ.